ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿ ಬಡಾವಣೆಗಳಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಇದರಲ್ಲಿ ಕಂದಾಯ ಅಧಿಕಾರಿಗಳು ಕೈಜೋಡಿಸಿದ್ದಾರೆಂದು ಆರೋಪಿಸಿ ಹಾಗೂ ವಿವಿಧ ಬೇಡಿಕೆ ಒತ್ತಾಯಿಸಿ ಪ್ರಜಾ ವಿಮೋಚನಾ ಚಳವಳಿ ಕಾರ್ಯಕರ್ತರು ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಪಿವಿಸಿ ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್ ಮಾತನಾಡಿ, ಆದೂರು ಸರ್ವೆ ನಂಬರ್ 74ರಲ್ಲಿ 300 ಎಕರೆ ಸರ್ಕಾರಿ ಜಮೀನಿದ್ದು, ಆದೂರು ಗ್ರಾಮದಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಬೇಕು. ದೊಡ್ಡಬನಹಳ್ಳಿಯಲ್ಲಿ ದಲಿತ ಕುಟುಂಬದ ಮನೆ ಜಾಗ ಸಿವಿಲ್ ಕೋರ್ಟ್ನಲ್ಲಿ ದಾವೆ ಇದ್ದರೂ ಕಂದಾಯ ಅಧಿಕಾರಿಗಳು ಏಕಾಏಕಿ ಧ್ವಂಸ ಮಾಡಿದ್ದಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಸೇರಿದಂತೆ ಸಂಘಟನೆಯ ಮುಖಂಡರು ಭಾಗವಹಿಸಿದರು. NKS TV4 news bureau, Bengaluru.
Survey number 3 Doddabanahalli ಗ್ರಾಮದಲ್ಲಿ ದಲಿತರಿಗೆ 900 ಅಡಿ 94Cನಲ್ಲಿ ಅವರಿಗೆ ಅವ್ರು ಹಾಕೊಂಡಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಸ್ಥಳೀಯ RI ಮತ್ತು VA Vinayaka ಮತ್ತು ಸುಧೀರ ಅನ್ನೋ RI ರಾಜಸ್ವ ನಿರೀಕ್ಷಕರವರು ಏಕಾಏಕಿ ಕೋರ್ಟಲ್ಲಿ OS ಇದ್ದರೂ ಕೂಡ ತಡೆಯಾಜ್ಞೆ ಇಲ್ಲ ಅಂತೇಳಿ ಇತಿಹಾಸದಲ್ಲೇ ಇಲ್ಲ ಆ ಒಂದು ವಿಚಾರ. ಹಾಗಾಗಿ ದಲಿತರ ಮನೆನ ಏಕಾಏಕಿಯಾಗಿ ಈ RIVAಗಳು ಹೋಗಿ ಕೆಲವು ಅನೇಕ ರಾಜಕಾರಣ ತಂತ್ರದಿಂದ ಆ ಥರ ಮಾಡಿರೋದು ಭಾಳ ಖಂಡನೀಯ ಅಂತ ವಿಚಾರ. ಹಾಗೂ ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಆದೂರು ಗ್ರಾಮದಲ್ಲಿ ಸರಿಸುಮಾರು ನೂರಾರು ವರ್ಷಗಳಿಂದ ಇರುವಂಥ ರಾಜಕಾಲುವೆಯನ್ನು ಮುಚ್ಚಿ ಒತ್ತುವರಿ ಮಾಡಿ ಕೆಲವರು ಭೂಗಳರು ಬಲೆಡ್ರು ಅದರಲ್ಲಿ ನಿವೇಶನಗಳನ್ನು ಮಾಡಿ ಅದು ಘಂಟಾಘೋಷವಾಗಿ ಮಾರಾಟ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಕೂಡ ಪ್ರಜಾ ವಿಮೋಚನೆ ಚಳವಳಿ ಮಾನ್ಯ ತಹಶೀಲ್ದಾರ್ ಗಮನಕ್ಕೆ ತಂದು ಕೂಡಲೇ ಅದನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕು. ಈಗಾಗಲೇ ತಹಶೀಲ್ದಾರ್ ಸಾಹೇಬ್ರ ಹತ್ರ ಮಾತಾಡಿದ್ದೀರಿ. ಹಾಗಾಗಿ ಮತ್ತೊಂದು ವಿಚಾರ, ಬೆಂಗಳೂರು ಪೂರ್ವ ತಾಲೂಕು ಬೈಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 71/1ರಲ್ಲಿ ಅವರು ಕಡುಬಡವರಿದ್ದಾರೆ.
27, 20, ಸರ್ವೆ ನಂಬರ್ 20.
27 ಮತ್ತು 77/1 ಅವರು ಕಡುಬಡವರು ಇದ್ದಾರೆ. ಅವರು ವಾಸ್ತವಾಂಶ ಕೂಡ ನಾವೆಲ್ಲ ಗಮನಕ್ಕೆ ತಂದರೂ ಕೂಡ ಏನು ಈ ಸರ್ವೆ ಸೂಪರ್ವೈಸರ್ ಚಂದ್ರಕಾಂತ್ ಮತ್ತು ಈ ಶ್ರೀಕಂಠ ಅವರು ಸಂಪೂರ್ಣವಾಗಿ ಕೆಲವು ಭೂಗಳರು ಮತ್ತು ಬಲಾಢ್ಯರ ಜೊತೆ ಸಂಪೂರ್ಣವಾಗಿ ಶಾಮೀಲಾಗಿ ಅವರಿಗೆ ನಿಮ್ಮದು ರಸ್ತೆಗೆ ಹೋಗಿದೆ ಅಂತೇಳಿ ಎಲ್ಲೋ ಒಂದು ಕಡೆ ಆ ಬಡವರಿಗೆ ದಿಕ್ತಪ್ಸಂಥ ವಿಚಾರ ಕೂಡ ನಮ್ಮ ಗಮನಕ್ಕೆ ಬಂದಾಗ ಈಗಾಗಲೇ ತಹಶೀಲ್ದಾರ್ ಗಮನ ಕೂಡ ಅದನ್ನು ಕೂಡ ತಂದಿದ್ದೀರಿ.